ಹಾಯ್ ಸ್ನೇಹಿತರೆ, ನಮಸ್ಕಾರ. ಮಳೆ ಶುರುವಾಗಿದೆ ಈಗ. ಈ ಮಳೆ ಶುರುವಾದ ತಕ್ಷಣ ಉಂಟಲ್ಲ, ಕೆಲವೊಂದು ನ್ಯಾಚುರಲ್ ಆಗಿ ಕೆಲವೊಂದು ತಿನ್ನಬಹುದಾದಂತಹ ಕೆಲವು ಸೊಪ್ಪುಗಳು ಸಿಗ್ತದೆ. ಹಾಗೆ ಇವತ್ತು ನಾನು ತೋಟಕ್ಕೆ ಬಂದಿದ್ದೆ, ಸಂಡೇ ಅಲ್ವಾ, ಹಾಗೆ ನೋಡೋಣ, ನಿಮಗೆ ಆ ಸೊಪ್ಪು ಯಾವುದು ಅಂತ ಹೇಳಿ ತೋರಿಸ್ತೇನೆ, ಬನ್ನಿ ಹಾಗಾದರೆ. ನೋಡಿ, ನಿಮಗಿಲ್ಲಿ ಕಾಣ್ತದೆ ಅದು. ಇದಕ್ಕೆ ನೆಲ ಅರಿವೆ ಅಂತ ಹೇಳ್ತಾರೆ ಹೇಳ್ತಾರೆ ಇದನ್ನು. ಇದು ಬೇರೆ ಯಾವ ರೀತಿಯಾಗಿ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ಲೋಕಲಲ್ಲಿ ಅದು ನೆಲ ಅರಿವೆ ಅಂತ ಹೇಳ್ತಾರೆ ಇದನ್ನು. ನೋಡಿ, ಈ ರೀತಿಯಾದಂತಹ ಒಂದು ಹೂ ಬರ್ತದೆ ಅದರಲ್ಲಿ. ಇದು ಬಲಿಬಾರ್ದು. ಇದು ಬಲ್ ಬಲಿಯುವುದಕ್ಕಿಂತ ಮುಂಚೆ ಇದನ್ನು ನಾವು ನಮ್ಮ ದೈನಂದಿನ ಅಡಿಗೆಗೆ ಬಳಸ್ಕೊಳ್ಬಹುದು ಇದನ್ನು. ಯಾಕಂತ ಹೇಳಿದರೆ, ಇದು ನಾವು ಡೈಲಿ ಹೇಗೆ ನಾವು ಅರಿವೆ ಸೊಪ್ಪನ್ನು ಬಳಸ್ತೇವೋ ಅದೇ ರೀತಿಯಾದಂಥದ್ದು. ನಾವು ಅರಿವೆ ಸೊಪ್ಪಲ್ಲಿ ಏನೇನು ಪೌಷ್ಟಿಕಾಂಶಗಳಿದೆಯೋ ಅದು ಎಲ್ಲ ಕಂಟೆಂಟ್ ಕೂಡ ಇದರಲ್ಲಿದೆ, ಅದಕ್ಕಿಂತ ಜಾಸ್ತಿನೇ ಇದೆ. ಯಾಕೆ ಹೇಳಿ, ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಗೊಬ್ಬರ ಇಲ್ಲ. ಇದು ಮಣ್ಣಲ್ಲಿ ಏನಿದೆಯೋ ಆ ಪೌಷ್ಟಿಕಾಂಶಗಳನ್ನು ಬಳಸ್ಕೊಂಡು ಈ ಗಿಡ ಬೆಳೀತದೆ. ನೋಡಿ, ಈ ರೀತಿಯಾದಂಥದ್ದು ತುಂಬಾ ಇದೆ, ಇಲ್ಲೆಲ್ಲ ಇದೆ. ಇದು ಮಳೆ ಬಿದ್ದ ತಕ್ಷಣ ಶುರುವಾಗುವಂಥದ್ದು. ಮತ್ತೆ ಮತ್ತೆ ಅದು ಬಲಿತದೆ, ಹೂವು ಆಗ್ತದೆ. ಆಗ ಅದನ್ನು ಬಳಸಲಿಕ್ಕೆ ಆಗೋದಿಲ್ಲ. ಆಗೋದಿಲ್ಲ ಅಂತಲ್ಲ, ಸೊಪ್ಪು ಚಿಗುರು ಚಿಗುರು ಇರುವಾಗಲೇ ಅದು ಭಾರಿ ಒಳ್ಳೆಯದು. ನೋಡಿ, ಇಲ್ಲಿ ನೋಡಿ ಅಂತೆ, ಅಲ್ಲಿ ಸ್ವಲ್ಪ ನೆರಳಿತ್ತು, ಇಲ್ಲಿ ಸ್ವಲ್ಪ ಬಿಸಿಲಿದೆ. ಈ ಬಿಸಿಲು ತಾಗುವಾಗ ಉಂಟಲ್ಲ, ಇದು ಕೆಲವೊಂದು ಗಿಡಗಳು ಅದರಲ್ಲಿ ಹೈಬ್ರಿಡ್ ಆಗಿ ಬರ್ತದೆ, ಕೆಲವು ಸಣ್ಣ ಸಣ್ಣ ಸೊಪ್ಪುಗಳಾಗಿ ಬರ್ತದೆ. ಕಲರ್ ಚೇಂಜ್ ಆಗ್ತದೆ ಅದರಲ್ಲಿ, ಕನ್ಫ್ಯೂಷನ್ ಆಗೋದು ಬೇಡ. ನೋಡಿ, ಕಲರ್ ಚೇಂಜ್ ಆಗ್ತದೆ ಇದರಲ್ಲಿ. ಕೆಲವೊಂದು ಕೆಲವೊಂದು ಗ್ರೀನ್ ಆಗೇ ಇರ್ತದೆ. ನೋಡಿ, ಇಲ್ಲಿ ಬರುವಾಗ ಉಂಟಲ್ಲ, ಇನ್ನು ಸ್ವಲ್ಪ ಎದುರಿಗೆ ಬರುವಾಗ ಸ್ವಲ್ಪ ಬೇರೆ ರೀತಿಯಾದಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ವೈಟ್, ಅದು ನಾನು ಸರಿಯಾಗಿ ತೋರಿಸ್ತೇನೆ. ಇದು ನೋಡಿ ವೈಟ್, ಇದರಲ್ಲಿ ಆಗಲೇ ಹೂ ಬಂದಾಗಿದೆ. ಇದು ಹೇಗೆ ಇದರದ್ದು ಬೆಳವಣಿಗೆ ಅಂತ ಹೇಳಿದರೆ, ಈ ಹೂ ಬಿದ್ದು ಬರುವ ವರ್ಷ ಇದೇ ಹೂ ಗಿಡ ಆಗುವಂಥದ್ದು. ಇದು ಒಂದು ರೀತಿಯಾದಂಥ ಹಳ ಅಂತ ಹೇಳ್ಬೋದು, ಕಳೆ ಅಂತ ಏನು ಹೇಳ್ತೇವೆ ಅದು. ಅದರಲ್ಲಿ ನೋಡಿ ಸ್ವಲ್ಪ ಹೈಬ್ರಿಡ್ ಆಗಿದೆ. ಇಲ್ಲಿ ನೋಡಿ, ಇದನ್ನು ತಗೊಂಡು ಹೋಗೋಣ ಇವತ್ತು, ಇದರದ್ದು ಸಾರು ಮಾಡುವ. ಎಷ್ಟು ಎಳೆತ್ತು ಇದು ನೋಡಿ, ನಮ್ಮ ಅರಿವೆ ಸೊಪ್ಪಿನ ಹಾಗೆ ಎಷ್ಟು ದಪ್ಪ ಇದೆ. ಇದನ್ನು ಯೂಸ್ ಮಾಡ್ಕೊಳ್ಬೋದು, ಯಾಕೆ ಹೇಳಿ, ಇದೀಗ ಎಳತ್ತಲ್ಲ ನೋಡಿ.
ಎಷ್ಟು ಟಕ್ಕಂತ ಸೌಂಡ್ ಆಗ್ತದೆ ನೋಡಿ, ಎಷ್ಟು ಚಂದವಾದ ಸೊಪ್ಪಲ್ವಾ. ನಾವು ಉಂಟಲ್ಲ ಸೊಪ್ಪುಗಳನ್ನು ತಿನ್ನೋದೇ ಬಹಳ ಕಮ್ಮಿ, ಬಹಳ ಅಂದರೆ ಬಹಳ ಕಮ್ಮಿ. ಈ ರೀತಿಯಾಗಿ ಆದರೂ ಬಳಸ್ಕೊಳ್ಳುವ, ಇದಕ್ಕೆ ಯಾವುದೇ ದುಡ್ಡು ಕೊಡಬೇಕಾಗಿಲ್ಲ. ದೇವರು ಮನುಷ್ಯನಿಗೋಸ್ಕರ, ಪ್ರಾಣಿಗಳಿಗೋಸ್ಕರ ಅಂತಲೇ ಫ್ರೀಯಾಗಿ ಕೊಡ್ತಾನೆ. ನೋಡಿ ಎಷ್ಟು ಒಂದು ಎಳೆತ್ತಾಗಿರುವಂಥ ಸೊಪ್ಪು. ಇವತ್ತು ಇದರದ್ದೇ ಪಲ್ಯ ಮಾಡುವ ಅಂತ ಹೇಳಿ ನಾನು ಕುಯ್ಲಿಕ್ಕೆ ಬಂದದ್ದು. ಈ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು ಅನ್ನಿಸ್ತು. ಹಲವಾರು ಜನರಿಗೆ ಗೊತ್ತಿರೋದಿಲ್ಲ. ಇನ್ನೊಂದು ವಿಷಯ ಅಂತ ಹೇಳಿದರೆ, ಇದರ ಬಳಕೆಯನ್ನು ಮಲೆನಾಡು ಕಡೆ ಮಾಡ್ತಾರೆ. ಮಲೆನಾಡಿನ ಸೈಡಲ್ಲಿ ಇದನ್ನು ಸೊಪ್ಪನ್ನು ಹೇಗೆ ಅಂತ ಹೇಳಿದರೆ, ಸಂತೆಯಲ್ಲಿ ಕೂಡ ಕಟ್ಟು ಕಟ್ಟು ತಂದು ಮಾರ್ತಾರೆ. ಇದು ನಮಗೆ ಇಲ್ಲಿ ಅಂತ ಹೇಳಿದರೆ ಈ ಕರಾವಳಿ ಭಾಗದವರಿಗೆ ಇದರ ಪರಿಚಯ ಸ್ವಲ್ಪ ಕಮ್ಮಿ, ಕೆಲವರಿಗೆ ಗೊತ್ತಿರ್ಬೋದು ಖಂಡಿತವಾಗಿಯೂ. ಇದರ ಉಪಯೋಗವನ್ನು ಮಾಡಿಕೊಳ್ಳೋಣ ನಾವೆಲ್ಲರೂ ಮತ್ತು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋಣ. ಹಾಗಾದರೆ ದಯವಿಟ್ಟು ಮಿಸ್ ಮಾಡಬೇಡಿ, ಈ ಎಲೆಯನ್ನು ಬಳಸ್ಕೊಳ್ಳಿ. ಇದು ಇದರದ ಆರೋಗ್ಯ ಏನು ಅಂತ ಹೇಳಿದರೆ ಕಣ್ಣಿಗೆ ಬಹಳ ಒಳ್ಳೆಯದು. ನಾವು ಅರಿವೆ ಸೊಪ್ಪಲ್ಲಿ ಯಾವ್ಯಾವ ಪ್ರೋಟೀನ್ಗಳಿದೆಯೋ ಅದಕ್ಕೆಲ್ಲವೂ ಇದರಲ್ಲಿದೆ, ಇದಕ್ಕೆ ಅದಕ್ಕಿಂತ ಜಾಸ್ತಿಯೇ ಇದೆ. ಆದ್ದರಿಂದ ಇದನ್ನು ದಯವಿಟ್ಟು ಬಳಸ್ಕೊಳ್ಳೋಣ. ಒಂದು ಸಲ ನಾವು ಉಪಯೋಗಿಸಿದರೆ ನಮಗೆ ಅದರ ರುಚಿ ಗೊತ್ತಾದರೆ ಉಂಟಲ್ಲ, ನಾವು ಖಂಡಿತವಾಗ್ಲೂ ಅದನ್ನು ಬಳಸ್ಕೊಳ್ತೇವೆ. ಇಡೀ ಮಳೆಗಾಲ ಉಂಟಲ್ಲ, ನಾವು ಅಂಗಡಿಯಲ್ಲಿ ತರಕಾರಿ ತರದೆ ಬರೀ ಈ ನ್ಯಾಚುರಲ್ ಆಗಿ ಸಿಗುವಂತಹ ಕೆಸು ಆಗಿರ್ಬೋದು, ಈ ಎಲೆ ಆಗಿರ್ಬೋದು, ಹಲವಾರು ರೀತಿಯಾದಂತಹ ಎಲೆಗಳು ಸಿಗ್ತದೆ. ಅದನ್ನು ಬಳಸ್ಕೊಂಡೆ ಮಲ ಮಳೆಗಾಲವನ್ನು ಕಳಿಬಹುದು ಅಂತ ನಾನು ಹೇಳ್ತೇನೆ.
ಹಾಗಾದರೆ ಈಗ ಸೊಪ್ಪು ತೋರಿಸಿದೆ ನಾನು. ಇದರಲ್ಲಿ ಪಲ್ಯವನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡುವ. ಯಾಕಂತೇಳಿದರೆ ಇಷ್ಟು ತೋರಿಸಿದ ಮೇಲೆ ಅದರ ಪಲ್ಯದ ರುಚಿ ಕೂಡ ನೋಡಬೇಕಲ್ವಾ. ತುಂಬ ಎಳತೆಳತೆಳತ್ತಾಗಿರ್ತದೆ. ಆ ತುದಿ ತುದಿ ತೆಗೆದು ಪಲ್ಯ ಮಾಡಿದರೆ ಒಳ್ಳೆಯದು ಇದನ್ನು. ಮತ್ತು ಅರಿವೆ ಸೊಪ್ಪಿಗಿಂತಲೂ ಜಾಸ್ತಿ ರುಚಿ ಇದರಲ್ಲಿ, ಗೊತ್ತಾಯ್ತಾ? ಈ ಸೊಪ್ಪನ್ನು ಚೆಂದ ಮಾಡಿ ತೊಳ್ಕೊಂಡು ಕೆಲವೊಂದು ಹುಳ ಇರ್ತದೆ, ಅದನ್ನೆಲ್ಲ ತೆಗೆದು ಅದರಲ್ಲಿ ಬಿಳಿ ಕಲರು ಹೂ ಕೂಡ ಇರ್ತದೆ, ಅದನ್ನೆಲ್ಲ ತೆಗೆಯುವ. ನಾನು ಮನೆಯಲ್ಲಿ ಒಂದು ಸ್ವಲ್ಪ ಕ್ಯಾರೆಟ್ ಇತ್ತು, ಅದನ್ನು ತುರಿದುಕೊಂಡಿದ್ದೇನೆ. ಯಾಕಂತೇಳಿದರೆ ಬರೀ ಪಲ್ಯ ಅಂದರೆ ಸೊಪ್ಪು ಒಳ್ಳೆಯದಾಗೋದಿಲ್ಲ ಅಂತ ಹೇಳಿ ಅದಕ್ಕೆ ಮಿಕ್ಸ್ ಏನಾದರೂ ಬಳಸಿದರೆ ಭಾರಿ ಚೆಂದ ಆಗ್ತದೆ. ಅದಕ್ಕೆ ನಾನು ತಗೊಂಡದ್ದು ಒಂದು ಅರ್ಧ ಈರುಳ್ಳಿ, ಅರ್ಧ ಅಥವಾ ಒಂದು ಗೆಡ್ಡೆ ಈರುಳ್ಳಿ ತಗೊಳ್ಳಿ. ಯಾಕಂತೇಳಿದರೆ ಸ್ವಲ್ಪ ಎಲೆ ಇತ್ತು, ಅದಕ್ಕೋಸ್ಕರ ನಾನು ಒಂದು ಈರುಳ್ಳಿ ತಗೊಂಡಿದ್ದೇನೆ. ಈ ಚಂದವನ್ನು ಸ್ವಲ್ಪ ಎಣ್ಣೆ ಹಾಕಿ ಚಂದ ಮಾಡಿ ಫ್ರೈ ಮಾಡುವ. ಫ್ರೈ ಮಾಡಿದ ಮೇಲೆ ಆ ಹೆಚ್ಚಿದಂತಹ ಸೊಪ್ಪನ್ನು ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ಯಾಕಂತ ಹೇಳಿದರೆ ಹಸಿ ವಾಸನೆ ಹೋಗಲಿಕ್ಕೋಸ್ಕರ ಸ್ವಲ್ಪ ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ. ಎಲೆ ತುಂಬಾ ಕಮ್ಮಿ ಇತ್ತು, ಹಾಗೆ ನಾನು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ತಗೊಂಡದ್ದು. ಚೆಂದ ಅದನ್ನು ಕ್ಯಾರೆಟ್ ಹಾಕಿ ಚೆಂದ ಮಾಡಿ ಈರುಳ್ಳಿ, ಕ್ಯಾರೆಟು ಹಾಗೂ ಸೊಪ್ಪು ಹಾಕಿ ಚೆಂದ ಮಾಡಿ ಹುರಿದುಕೊಂಡೆ. ಸೂಪರಾಗಿರುವಂತಹ ಪಲ್ಯ ಕೊನೆಗೂ ರೆಡಿ ಆಯಿತು. ಈರುಳ್ಳಿಯ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಪ್ಲೀಸ್ ಸ್ನೇಹಿತರೆ, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮಂಥ ಪಾಪದವರಿಗೆ ಸಪೋರ್ಟ್ ಮಾಡಿ. ಹಲವಾರು ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ಶೇರ್ ಮಾಡುವಂತಹ ಅವಕಾಶ ನಿಮ್ಮಿಂದ ನಮಗೆ ಸಿಗಲಿ ಅಂತ ಕೇಳ್ಕೊಳ್ತಾ, ದಯವಿಟ್ಟು ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.